ನಾನು ಸುಂದರಿ ಬಿಟ್ಬಿಟ್ಟು ಕ್ಯಾಂಪಸ್ ಹತ್ಕೊಂಡು ಹೊರಟೆ. ಎಲ್ಲಿಗೆ ಅಂತೀರಾ? ನಮಸ್ತೆ ಕರುನಾಡು. ಇದು ಶನಿವಾರ ಮತ್ತು ಭಾನುವಾರದ ಒಂದು ಸಣ್ಣ mini vlog ಆಗಿದೆ. ಕಡೂರಿಂದ ನಮ್ಮೂರಿಗೆ ಬಸ್ಸಲ್ಲಿ ಹೋಗೋದಾದರೆ ಮತ್ಕೆಟ್ಟಿಗೆ ಹೋಗಿ ಇಳಿಬೇಕು. ಹಂಗಾಗಿ ಮತ್ಕೆಟ್ಟಿಗೆ ಹೋಗಿಳಿದೆ. ಅಲ್ಲಿ ನಮ್ಮ ಅಣ್ಣ ಬಂದು ನನ್ನ ಕರ್ಕೊಂಡೋದ. ನಮ್ಮ ಚಿಕ್ಕಪ್ಪರ ಮನೆ ಹತ್ರನೇ ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ರು. ಅಂದರೆ ಅಡುಗೆ ಭಟ್ರು ಬೇರೆ ಇರ್ತಾರೆ, ಹೆಚ್ಚ್ಕೊಡೋಕ್ಕೆ ತುರ್ಕೊಡೋಕ್ಕೆ ಎಲ್ಲ ನಮ್ಮ ಅಕ್ಕ ತಂಗಿಯರು, ನಮ್ಮ ಅತ್ತಿಗೆಮ್ಮರು, ನಮ್ಮ ದೊಡ್ಡಮ್ಮರೆಲ್ಲ ಸೇರ್ಕೊಂಡು ಹೆಚ್ಚ್ಕೊಡ್ತಾರೆ. ನಾನು ಹೋಗಬೇಕಿತ್ತು, ಆದರೆ ನಾನು ಬಂದಿದ್ದೆ ಲೇಟು. ಹಾಗಾಗಿ ಮನೆಗೆ ಹೋದೆ. ನನ್ನ ತಂಗಿ ನೋಡ್ರಿ, ಸಣ್ಣ ಮಗು ಹಂಗೆ ಹೆಂಗೆ ಆಟಾಡ್ತಾವಳೆ. ನಮ್ಮನೆ ಪಕ್ಕದಲ್ಲಿರೋ ನಮ್ಮ ದೊಡ್ಡಮ್ಮರ ಮನೆಯಲ್ಲಿ ನಮ್ಮ ಅಕ್ಕ ಇವತ್ತು ಹಸಿ ಚುರ್ಮುರಿ ಮಾಡ್ತಾಯಿದ್ಲು. ಅವಳು ಮಾಡ್ತಾಯಿರೋ ಹಸಿ ಚುರ್ಮುರಿ ತಿನ್ನೋಕ್ಕೆ ಅಂತ ಎಷ್ಟು ಜನ ಕಾಯ್ಕೊಂಡು ಕೂತಿದ್ದೀವಿ ನೋಡ್ರಿ. ನಾವೆಲ್ಲ ಕಾಯ್ಕೊಂಡು ಕೂತಿದ್ದಕ್ಕೂ ಫೈನಲ್ ಆಗಿ ನಮ್ಮಕ್ಕ ಹಸಿ ಚುರ್ಮುರಿ ಮಾಡಿಕೊಟ್ಲು. ಎಲ್ಲರೂ ಸೇರಿಕೊಂಡು ಹಸಿ ಚುರ್ಮುರಿ ತಿಂದು. ಪ್ರತಿ ವರ್ಷ ನಮ್ಮೂರಲ್ಲಿ ಶ್ರಾವಣ ಮಾಸದಲ್ಲಿ ಬಸವ ಪಂಚಮಿ ಅಂತ ಹಬ್ಬ ಮಾಡ್ತೀವಿ. ಆ ಹಬ್ಬಕ್ಕೋಸ್ಕರ ಸಂಜೆ ಎಲ್ಲರೂ ಸಹ ಒಂದು ಹತ್ರ ಸೇರಿಕೊಂಡು ಬಸವಣ್ಣವ್ರ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದಕ್ಕೋಸ್ಕರ ನಾನು ರೆಡಿಯಾಗಿ ಹೊರಟೆ.
ಸಚ್ಚಿದಾನಂದ ಕಂದನೆ, ಮುಕ್ತಿದಾಯಕ ಶರಣ ರಕ್ಷಕ.
ಪ್ರತಿ ವರ್ಷ ಉಳ್ಕೊಂಡು ಮಾರನೇ ದಿವಸ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರ ಮನೆಗಳಿಗೂ ಹೋಗಿ ಮಾರನೇ ದಿವಸ ಊರಿಗೆ ಬರ್ತಾಯಿದ್ದೆ. ಆದರೆ ಈ ವರ್ಷ ಹಂಗಾಗಲಿಲ್ಲ. ಏಕೆಂದರೆ ಭಾನುವಾರನೇ ಒಂದು ಪ್ರೋಗ್ರಾಮ್ ಇದ್ದಿದ್ದರಿಂದ ನಾನು ನಮ್ಮ ಮನೆಯವ್ರ ಜೊತೆ ವಾಪಸ್ಸು ಮನೆಗೆ ಬಂದಿದ್ದಾಯಿತು. ಹಬ್ಬ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ ನಾನು ನಮ್ಮ ಮನೆಯವರು ಹೊರಟಿದ್ದೆ ಹತ್ತುವರೆ ಆಯಿತು. ಮನೆಗೆ ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ಮಾರನೇ ದಿನ ಬೆಳಿಗ್ಗೆ ನಮ್ಮ ಆಫೀಸಲ್ಲಿ ವಾರ್ಷಿಕ ಮಹಾಸಭೆ ಇತ್ತು. ಅದಕ್ಕೋಸ್ಕರ ಮತ್ತೆ ನಿನ್ನೆ ಉಟ್ಟಿದ್ದಂಥ ಸೀರೆನೇ ಇವತ್ತು ಸಹ ಅದೇ ಸೀರೆನೇ ಉಟ್ಕೊಂಡು ರೆಡಿ ಆದೆ. ಈ ಸೀರೆ ಯಾಕೋ ಸ್ವಲ್ಪ ಫೇವ್ರೇಟ್ ಆಗಿಬಿಟ್ಟಿದೆ ನನಗೆ ಇವಾಗ. ಫೈನಲ್ ಆಗಿ ರೆಡಿಯಾಗಿ ತಿಂಡಿ ತಿಂದ್ಕೊಂಡು ಆಫೀಸ್ ಹತ್ರ ಹೋದೆ. ಈ ಥರ ಎಲ್ಲ ಅರೇಂಜ್ಮೆಂಟ್ ಆಗಿತ್ತು. ನಾವು ಸಹ ಕೆಲವೊಂದು ಅರೇಂಜ್ಮೆಂಟ್ ಎಲ್ಲ ಮಾಡಿಕೊಂಡು ಈ ವಾರ್ಷಿಕ ಮಹಾಸಭೆಯಲ್ಲಿ ವೇದಿಕೆ ಮೇಲೆ ನಂದೊಂದು ಕೆಲಸ ಇತ್ತು. ಆ ಕೆಲಸ ಮಾಡೋದಕ್ಕೆ ಪೋಡಿಯಂ ಹತ್ರ ನಿಂತ್ಕೊಂಡ್ರೆ ನಾನು ಕಾಣಿಸೋದೆ ಇಷ್ಟೇ ಎಷ್ಟು ಉದ್ದ. ಫೈನಲ್ ಆಗಿ ತುಂಬಾ ಚೆನ್ನಾಗಿ ವಾರ್ಷಿಕ ಮಹಾಸಭೆಯೂ ಸಹ ನಡೀತು. ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಊರಿಂದ ನಮ್ಮ ನಾದಿನಿ ಮತ್ತು ನಮ್ಮ ನಾದಿನಿ ಮಗಳು ಬಂದಿದ್ದರು. ಹಾಗಾಗಿ ಸಂಜೆ ಫಿಲಮಿಗೆ ಹೋಗೋಣ ಅಂತ ನಮ್ಮ ನಾದಿನಿ ಹೇಳಿದ್ರು. ಹಾಗಾಗಿ ನಾನು ಸಹ ಈ ಥರ ರೆಡಿಯಾಗಿ, ನಮ್ಮ ಮನೆಯವರು ಬರೋದು ಲೇಟಾಗತ್ತೆ ಅಂದ್ಬಿಟ್ಟು ನಾನು ನಮ್ಮ ನಾದಿನಿ ನಾದಿನಿ ಮಗಳು ನನ್ನ ಸುಂದ್ರಿ ಜೊತೆಗೆ ಸು ಫ್ರಮ್ ಸೋ ಫಿಲಮಿಗೆ ಬಂದಿದ್ದಾಯಿತು. ನಂತರ ನಮ್ಮ ಮನೆಯವರು ಸಹ ಬಂದು ಜಾಯ್ನ್ ಆದರು. ನಾನು ಮದುವೆ ಆದಾಗಿಂದ ಇದೇ ಫಸ್ಟು ಇಷ್ಟೊಂದು ಜನ ಇರೋದನ್ನ ಈ ಥಿಯೇಟ್ರಲ್ಲಿ ನೋಡಿರೋದು. ಫಿಲಮ್ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ನಮ್ಮ ನಾದಿನಿ ಮಗಳು ಹ್ಯಾಂಗ್ ಓವರ್ ನೋಡ್ರಿ ಯಾವ ಥರ ಇದೆ.
ಯಾವ ಹಾಡು ಹೇಳು? ಏಯ್ ಬಂದರು.
ಇವತ್ತಿನ ವಿಡಿಯೋ ಇಷ್ಟೇ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಹಾಗೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.